ಎಲ್ರಿಗೂ ನಮಸ್ಕಾರ. Welcome to our channel Maruthi Sheep and Goat Farm, Tavarekere. ನಿಮಗೇನಾದರೂ ಸಂಕ್ರಾಂತಿಗೆ ತುಂಬ ಕ್ರಿಯೇಟಿವ್ ಆಗಿ ಎಳ್ಳು ಬೆಲ್ಲ ಬೀರಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಮೊದಲಿಗೆ ನಾನಿಲ್ಲಿ ಬೊಂಬೆಗಳ ಪಿಕ್ಚರ್ ಇರುವಂಥ ಒಂದು ಪ್ರಿಂಟೌಟ್ ತೊಗೊಂಡಿದ್ದೀನಿ. ಅಲ್ಲಿ ಇಂಡಿವಿಜುವಲ್ ಬೊಂಬೆಗಳು ಯಾವ ಆಕಾರದಲ್ಲಿದೆ ಆ ಶೇಪ್ಗೆ ಕಟ್ ಮಾಡ್ಕೊಬೇಕು. ನೆಕ್ಸ್ಟು ಸ್ವಲ್ಪ ದಪ್ಪದಾಗಿರೋ ಕಾರ್ಡ್ಬೋರ್ಡ್ ತೊಗೊಂಡು ಅದೇ ಶೇಪಲ್ಲಿ ಕಟ್ ಮಾಡಿಕೊಂಡು ಬೊಂಬೆಗಳ ಚಿತ್ರನ ಕಾರ್ಡ್ಬೋರ್ಡ್ ಮೇಲೆ ಅಂಟಿಸ್ಕೋಬೇಕು. ಅದು ನಮಗೆ ಒಂದು ಕಟೌಟ್ ರೀತಿ ಕಾಣಿಸ್ಬೇಕು. ಇದೆಲ್ಲ ಅಂಟಿಸ್ಕೊಂಡ್ಮೇಲೆ ಸ್ವಲ್ಪ ಡ್ರೈ ಆಗಕ್ಕೆ ಬಿಡೋಣ. ಈಗ ಎಳ್ಳು ಬೆಲ್ಲ ಎಲ್ಲನೂ ಒಂದು ಏರ್ ಟೈಟ್ ಕವರಲ್ಲಿ ಪ್ಯಾಕ್ ಮಾಡ್ಕೋಬೇಕು. ನಾವು ಡೈರೆಕ್ಟಾಗಿ ಎಳ್ಳು ಬೆಲ್ಲನ ಬಟ್ಟೆ ಕವರ್ಗೆ ಹಾಕ್ತೀವಿ ಅಂತ ಅಂದರೆ ಕಡಲೆ ಬೀಜ ಹುರ್ಗಡ್ಲೆ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಸೊ ಮೊದಲು ಒಂದು ಏರ್ ಟೈಟ್ ಕವರಲ್ಲಿ ಪ್ಯಾಕ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ. ನನಗೆ ಪರ್ಸ್ನಲಾಗಿ ನೋಟ್ ಬರೆದು ಕೊಡೋದು ಅಂತ ಅಂದರೆ ತುಂಬ ಇಷ್ಟ. ನಾನು ಸಂಕ್ರಾಂತಿ ವಿಶಸ್ನೆಲ್ಲನೂ ಈ ಥರ ನೋಟ್ ಬರೆದು ಕೊಡ್ತಾ ಇದ್ದೀನಿ. ನಿಮಗೇನಾದರೂ ಮೆಸೇಜ್ ಕೊಡಬೇಕು ಅನ್ನೋ ಆಸೆ ಇದ್ದರೆ ನೀವು ಈ ಥರ ಒಂದು ಐಡಿಯಾನ ಇನ್ಕ್ಲೂಡ್ ಮಾಡ್ಕೋಬೋದು. ಇದಾದಮೇಲೆ ನಾವೊಂದು ನೆಟ್ಟೆಡ್ ಫ್ಯಾಬ್ರಿಕಲ್ಲಿ ಒಂದು ಕವರ್ ತೊಗೊಂಡು ಅದಕ್ಕೆ ಎಳ್ಳು ಬೆಲ್ಲ ಮತ್ತು ಈಗಷ್ಟೇ ರೆಡಿ ಮಾಡ್ಕೊಂಡಿರೋದು ಒಂದು ನೋಟು ಮತ್ತು ಗೊಂಬೆದೊಂದು ಕಟೌಟ್ ಹಾಕಿ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಈ ಥರ ಒಂದು ಕ್ರಿಯೇಟಿವ್ ಆಗಿ ಎಳ್ಳು ಬೆಲ್ಲ ಬೀರೋದಕ್ಕೆ ನನಗೆ ತುಂಬ ಇಷ್ಟ. ಲಾಸ್ಟ್ ಟೈಮ್ ನಾನು ಮಡಿಕೆನಲ್ಲಿ ಎಳ್ಳು ಬೆಲ್ಲ ಕೊಟ್ಟಿದ್ದೆ. ಈ ಸರಿ ಎಳ್ಳು ಬೆಲ್ಲ packing ಹೇಗನ್ನಿಸ್ತು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ಇದೇ ರೀತಿ ಕ್ರಿಯೇಟಿವ್ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you.